ನೀವು ನೋಡ್ತಾ ಇದ್ದೀರಾ star of Karnataka news, ನೇರ ನುಡಿ, ಸಮಾಜಮುಖಿ. ಶಿಗ್ಗಾಂವ್ ಸವಣೂರು ಕ್ಷೇತ್ರದ ಕಾಂಗ್ರೆಸ್ ಪಾಳೆಯದಲ್ಲಿ ಹಾಲಿ ಮಾಜಿ ಶಾಸಕರ ನಡುವೆ ಅಭಿವೃದ್ಧಿ ರಾಜಕೀಯ ಪ್ರಾರಂಭ. ಕೇವಲ ಉದ್ಯೋಗ ಖಾತ್ರಿ ಅನುದಾನ ತಾಂತ್ರಿಕ ಸಮಸ್ಯೆ ಅರಿಯದೆ ಮಾಜಿ ಶಾಸಕನ ಕುಮ್ಮಕ್ಕಿನಿಂದ ಪ್ರತಿಭಟನೆ ಎಂದು ಹುಲಗೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಸವಣೂರ್ ಗಂಭೀರ ಆರೋಪ. ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ಸವಣೂರು ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಹುಲಗೂರು ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಉತ್ತಮ ಆಡಳಿತ ಮಂಡಳಿಯ ಸಹಕಾರದಿಂದ ಹಾಲಿ ಶಾಸಕ ಯಾಸಿರ್ ಖಾನ್ ಪಠಾಣ್ ಅವರ ವಿಶೇಷ ಅನುದಾನದಲ್ಲಿ ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡಿ ಜಿಲ್ಲೆಯಲ್ಲಿ ಮಾದರಿ ಗ್ರಾಮ ಪಂಚಾಯಿತಿಗೆ ಪ್ರಖ್ಯಾತಿಯಾಗಿದೆ. ಹುಲಗೂರು ಗ್ರಾಮ ಪಂಚಾಯಿತಿ ಮೇಲ್ದರ್ಜೆಗೆ ಈಗಾಗಲೇ ಶಾಸಕರ ನೇತೃತ್ವದಲ್ಲಿ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ. ಕಳೆದ 6 ತಿಂಗಳಲ್ಲಿ 5 ಕೋಟಿಗೂ ಅಧಿಕ ಅನುದಾನದಲ್ಲಿ ಹುಲಗೂರು ಗ್ರಾಮ ಪಂಚಾಯಿತಿ ಹಾಲಿ ಶಾಸಕ ಯಾಸಿರ್ ಖಾನ್ ಪಠಾಣ್ ಅವರು ಅನುದಾನ ನೀಡಿ ಉತ್ತಮ ಗುಣಮಟ್ಟದ ಅಭಿವೃದ್ಧಿ ಕಾಮಗಾರಿಗಳು ಪ್ರಾರಂಭವಾಗಿವೆ. ಸ್ವಪಕ್ಷದ ಮಾಜಿ ಶಾಸಕ ಅಭಿವೃದ್ಧಿ ಸಹಿಸಲಾರದೆ ಇಂಥ ರೈತ ಹೋರಾಟಗಾರರ ಮೂಲಕ ಹುಲಗೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿಗೆ ತೊಂದರೆ ಮಾಡುವುದು, ಅಧಿಕಾರಿಗಳು ಭಯ ಹುಟ್ಟಿಸಿ ತಂತ್ರಕುತಂತ್ರದಿಂದ ರಾಜಕೀಯ ಮಾಡುತ್ತಿದ್ದಾರೆ ಎಂದು ಮಾಧ್ಯಮದವರ ಮುಂದೆ ಗಂಭೀರ ಆರೋಪ ಮಾಡಿದ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸವಣೂರ್. ಸುಮಾರು 3 ಗಂಟೆಗಳ ಕಾಲ ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಪ್ರತಿಭಟಿಸಿ ಸ್ಥಳಕ್ಕೆ ಜಿಲ್ಲಾ ಪಂಚಾಯತ್ ಸಿಇಒ ಬರಲು ಪಟ್ಟು ಹಿಡಿದರು.
ಹೇಳೋದು ಒಂದ, ನಿಮ್ಮ ಜಿಲ್ಲಾ ಪಂಚಾಯತಿ ಸಿಒ ಅಧಿಕಾರಿ ಕರೆಸಿ ಇಲ್ಲಿ ಸಮಸ್ಯೆಗಳನ್ನು ಹೇಳಿಕೊಂಡ್ರೆ ನಮ್ಮ ಹುಡುಗರು ಎಲ್ಲ ಸಮಸ್ಯೆ ಬಗೆಹರಿತೀವಿ ಅನ್ನೋ ಉದ್ದೇಶಕ್ಕೆ ನಾವು ಕರೆದಿದ್ವಿ. ಆದ್ರೆ ಅವರು ಏನೋ ಕಾರಣಾಂತರದಿಂದ ಬರೋಕ್ಕಾಗಿಲ್ಲ ಅಂತ ಅದನ್ನ ಒಪ್ಕೊಂತೀನಿ. ಆದ್ರೆ ಇವತ್ತು ಈ ಜನರ ಮಧ್ಯೆ ನಡುವೆ ಹೇಳ್ತಕ್ಕಂಥದ್ದು, ಇವತ್ತೇನು ನಾವು ಕೊಟ್ಟಿದ್ದೀವಿ, ನಾವು ಇನ್ನು 8 ದಿನದೊಳಗೆ ಇವ್ರು ಏನದವಲ್ಲ, ಈಗೇನು ನಮ್ಗೆ ಲಿಸ್ಟ್ ಮಾಡಿ ಕೊಟ್ಟಿದ್ದಾರೆ, ಅವನ್ನೇನಿಲ್ಲ ಪೂರ್ತಿ ಇವತ್ತು 8 ದಿನದಲ್ಲಿ ನಾನೊಬ್ಬನೇ, ನನ್ನ ಜಿಲ್ಲಾ ಕಾರ್ಯಾಧ್ಯಕ್ಷರು, ನನ್ನ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಾತ್ರ ಬರ್ತೀವಿ. ನನ್ನ ತಾಲೂಕು ಅಧ್ಯಕ್ಷರು, ಇಲ್ಲಿ ತಾಲೂಕಾ ಬಾಡಿ ಕಮಿಟಿ ಇರುತ್ತೆ. ಅಷ್ಟರೊಳಗೆ ಕ್ಲಿಯರ್ ಕಟ್ ಕೊಡದಿದ್ರೆ ತಮ್ಮ ಆಫೀಸ್ ಮುತ್ತಿಗೆ
ಮುಂದೆ ಕುಂದಿರ್ತೀವಿ. ಇಲ್ಲಿ ರಾಜಕೀಯ ಪ್ರೇರಿತ ಅಂದ್ರೆ ಅಲ್ಲೇ ಕುಂದಿರ್ತೀವಿ.
ಅಲ್ಲೇ ತಾಲೂಕ್ ಪಂಚಾಯತಿ ಅಲ್ಲಿ. ಸರ್, ಸರ್, ನಾವ್ ಹೇಳ್ತಾ ಇರೋದು ಈಗ ನಾವು ನಮ್ಮ
ಸಾಧಕ ಬಾಧಕಗಳನ್ನು ಗಮನಿಸಿದ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಸೋಳಂಕಿಯವರಿಗೆ ಪ್ರತಿಭಟನಾಕಾರರ ಮನವಿ ಸ್ವೀಕರಿಸಿ ಸಣ್ಣಪುಟ್ಟ ಸಮಸ್ಯೆಗಳನ್ನು ಕೂಡಲೇ ಬಗೆಹರಿಸಿಕೊಳ್ಳಲು ಸೂಚಿಸಿದರು. ಶಿಗ್ಗಾಂವ್ ತಾಲೂಕಾ ಪಂಚಾಯತ್ ಇಒ ಅವರು ರೈತ ಸಂಘದ ಮನವಿ ಸ್ವೀಕರಿಸಿ ಪ್ರತಿಭಟನೆ ಮೊಟಕುಗೊಳಿಸಲು ಮನವಿ ಮಾಡಿದರು. ಒಟ್ಟಾರೆಯಾಗಿ ಶಿಗ್ಗಾಂವ್ ಸವಣೂರು ಕ್ಷೇತ್ರದಲ್ಲಿ ಹಾಲಿ ಶಾಸಕ ಯಾಸಿರ್ ಖಾನ್ ಪಠಾಣ್, ಮಾಜಿ ಶಾಸಕ ಅಜಂಪೀರ್ ಖಾದ್ರಿ ನಡುವೆ ಅಭಿವೃದ್ಧಿ ಅನುದಾನ ಮುಸುಕಿನ ಗುದ್ದಾಟ ಹುಲಗೂರು ಗ್ರಾಮ ಪಂಚಾಯಿತಿಯಿಂದಲೇ ಪ್ರಾರಂಭವಾಯಿತು. ವರದಿ ಹನುಮಂತಪ್ಪ ಕೋನಿಸಾಗರ್, star of Karnataka news, Haveri.